Hi dears, welcome back to Manasadri Kannada vlog. ನಾನಿವತ್ತು ಸ್ಯಾಟರ್ಡೇ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಇವತ್ತು ಬೆಳಗ್ಗೆ ಟಿಫನ್ನಿಗೆ ವೈಟ್ ಪಲಾವ್ ಮಾಡಿದ್ದೆ. ಈ ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಒಂದು ಸಲ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡಿ. ಪಲಾವೆಲ್ಲ ರೆಡಿ ಆದಮೇಲೆ ಸ್ವಲ್ಪ ಮೇಲಿಂದ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನದ ಮೇಲೆ ಬಿಸಿಲು ಕಡಿಮೆ ಆಗುತ್ತೆ, ಮೋಡ ಆದಂಗೆ ಅನಿಸುತ್ತೆ. ಅದಕ್ಕೇ ಬೆಳಗ್ಗೆನೇ ಬಟ್ಟೆ ಕೂಡ ಮಿಷಿನಿಗೆ ಹಾಕಿದ್ದೆ, ಒಣಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ಸಂಜೆ ಸ್ವಲ್ಪ ಕೆಲಸ ಇದೆ ಇವತ್ತು, ಸಂಜೆ ಅಷ್ಟರಲ್ಲಿ ಎಲ್ಲ ಕೆಲಸಗಳು ಕೂಡ ಮುಗಿಸ್ಕೊಬೇಕು. ಇವತ್ತು ಊರಿಂದ ಅಮ್ಮ ಬರ್ತಿದ್ದಾರೆ. ಅಮ್ಮನ ಹತ್ರ ನಾವು ಮನೆ ಚೇಂಜ್ ಮಾಡ್ತಾ ಇದ್ದೀವಿ, ಸಂಡೇ ಶಿಫ್ಟ್ ಆಗಬೇಕು ಬಾರಮ್ಮ ಅಂತ ಹೇಳಿ ಕರ್ಸ್ಕೊಳ್ತಾ ಇರೋದು. ಆ್ಯಕ್ಚುಲಿ ನಾವು ಮನೇನ ಚೇಂಜ್ ಮಾಡ್ತಾ ಇಲ್ಲ, ಅಮ್ಮಂಗೆ ಗೊತ್ತಿಲ್ಲ, ಅಮ್ಮನ ಹತ್ರ ಕರೆಕ್ಟ್ ರೀಸನ್ ಹೇಳಿಲ್ಲ. ಕರೆಕ್ಟ್ ರೀಸನ್ ಹೇಳಿದ್ರೆ ಅಮ್ಮ ಬರಲ್ಲ. ಸೊ ಹಂಗಾಗಿ ಏನಕ್ಕೆ ಕರ್ಸ್ಕೊತಿದ್ದೀವಿ ಅಂತ ಅಮ್ಮನ ಹತ್ರ ಮಾತ್ರ ಹೇಳಿಲ್ಲ, ಮಿಕ್ದವ್ರಿಗೆಲ್ರಿಗೂ ಗೊತ್ತು. ಅಕ್ಕ, ಇಬ್ಬರು ಅಕ್ಕ ಮತ್ತು ಅಣ್ಣಂಗೆ ಎಲ್ರಿಗೂ ಗೊತ್ತು. ಎಲ್ಲರೂ ಸೇರಿಕೊಂಡೆ ಪ್ಲ್ಯಾನ್ ಮಾಡಿ ಅಮ್ಮನ್ನ ಬ್ಯಾಂಗ್ಳೂರಿಗೆ ಕರ್ಸ್ಕೊತಾ ಇರೋದು. ನನ್ನ ಮಗನ ಕೈಯಲ್ಲಿ ಚಿಕ್ಕದಾಗಿ ಒಂದು ಗುಳ್ಳೆ ಆಗಿತ್ತು, ಹೋಗುತ್ತೆ ಏನಕ್ಕೋ ಸೊಳ್ಳೆ ಏನೋ ಕಚ್ಚಿ ಆಗಿರಬೇಕು ಅಂತ ನಾವು ನೆಗ್ಲೆಕ್ಟ್ ಮಾಡಿದ್ವು. ಬಟ್ ಅದು ಸ್ವಲ್ಪ ದೊಡ್ಡದಾಗಿದೆ. ಹಾಸ್ಪಿಟಲಿಗೆ ತೋರಿಸಿದ್ವು, ಅದೆಲ್ಲ ಓಪನ್ ಮಾಡಿ ಕಿವು ಎಲ್ಲ ತೆಗೆದಿದ್ರು, ಆಯಿಂಟ್ಮೆಂಟ್ ಕೂಡ ಕೊಟ್ಟಿದ್ರು, ಅದನ್ನೇ ಹಾಕ್ತಾಯಿದ್ದೀನಿ. ಮುಟ್ಟಿದ್ರೆ ಸಾಕು ನೋವು ನೋವು ಅಂತ ಅಳ್ತಾನೆ. ಮಾನ್ವಿತಾ ಬೇಜಾರಾಗ್ತಿದೆ ಅಮ್ಮ, ಏನಾದರೂ ಸ್ನ್ಯಾಕ್ಸ್ ಇದ್ದರೆ ಕೊಡು ಅಂದ್ಲು. ಮನೆಯಲ್ಲಿ ಸ್ನ್ಯಾಕ್ಸ್ ಏನೂ ಇರಲಿಲ್ಲ, ಆಲೂಗಡ್ಡೆ ಇತ್ತು, ಸ್ವಲ್ಪ ದಪ್ಪ ಸೈಜದ್ದೇ ಇತ್ತು. ಸೊ ಹಂಗಾಗಿ ಪೊಟೊಟೊ ಫ್ರೈಸ್ ಮಾಡಿಕೊಡೋಣ ಅಂತೇಳ್ಬಿಟ್ಟು ಪೊಟೊಟೊ ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಕ್ರಿಸ್ಪಿಯಾಗಿ ಇರುತ್ತೆ, ಈವ್ನಿಂಗ್ ಟೈಮ್ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಯಾವಾಗಾದರೂ ಈ ರೆಸಿಪಿನ ನಾನು ಸಪ್ರೇಟಾಗಿ ಶೇರ್ ಮಾಡ್ತೀನಿ.
ಗುಳೆ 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 ಎಲ್ಲಾರ ಗುಳ್ಳೆಗೂ ಒಂದೇ ಮೆದುಳಂತೆ, ಆದರೆ ಬುದ್ಧಿ ಒಂದಿಲ್ಲ, ಇದ್ದರು ಕರೆದುವೆ ಒಂದಲ್ಲ. ಮಾಕು ಬೇಡ, ತಿರುಗಿ ಕಡೆ ಸ್ನಾನ ಮಾಡಿಸ್ಬೇಕಾ? ಏನೋ ಪೌಡ್ರ್ ಹಚ್ಕೊಂಡಿಲ್ಲ, ಆಯ್ತು.
ನನ್ನ ಮಗಂಗೆ ಆಯಿಲ್ ಹಚ್ಚುವಾಗ ಸಾಂಗ್ ಹೇಳ್ಕೊಂಡು ಹಚ್ಚಬೇಕು. ಅವನಿಗೆ ಹಚ್ಚಿದಾದಮೇಲೆ ಮಾನ್ವಿತಂಗೆ ಕೂಡ ಅಪ್ಲೈ ಮಾಡ್ತಾಯಿದ್ದೀನಿ. ಈ ಆಯಿಲ್ನ ನಾನು ಮನೆಯಲ್ಲೇ ಮಾಡ್ಕೊಳ್ತೀನಿ. ಹೇಗೆ ಮಾಡಿದ್ದೀನಿ ಅಂತ ಈ ವಿಡಿಯೋದಲ್ಲೇ ಶೇರ್ ಮಾಡಿದ್ದೀನಿ ಕೂಡ. ಕೂದಲು ಬ್ಲ್ಯಾಕ್ ಆಗುತ್ತೆ ಅಂತಲೇ ಹೇಳ್ಬೋದು ಈ ಆಯಿಲ್ನ ಅಪ್ಲೈ ಮಾಡಿಕೊಂಡ್ರೆ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಟ್ರೈ ಮಾಡಿ.
ಬೊಂಬೆ ಬೊಂಬೆ ಬೊಂಬೆ, ನಾನು ಮುದ್ದು ಬೊಂಬೆ, ಅತ್ತ ಮುದ್ದು ಬೊಂಬೆ, ನಾನು ಮುದ್ದು ಬೊಂಬೆ, ನೀನು ಮುದ್ದು ಬೊಂಬೆ,
ನಾನು ಯಾರು?
ಹೆಣ್ಣಿನ ಬೊಂಬೆ, ನಾನು ಅತ್ತ ಬೊಂಬೆ, ಅಮ್ಮ ಅತ್ತ ಬೊಂಬೆ, ನಾನು ಅತ್ತ ಬೊಂಬೆ, ನೀನು ಅತ್ತ ಬೊಂಬೆ, ನಾನು ಅತ್ತ ಬೊಂಬೆ, ಬೊಂಬೆ ಬೊಂಬೆ, ನಿದ್ದ ಮುದ್ದು ಬೊಂಬೆ.
ನಾನಿಲ್ಲಿ ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆಗೆ ನಾನು ಮನೆಯಲ್ಲೇ ಮಾಡಿ ಇಟ್ಕೊಂಡಿರೋ ಪೌಡ್ರಿದ್ದು. ಇದಕ್ಕೆ ನಾನು ಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಹಾಗೆ ಅನ್ಗೊನೆ ಸೊಪ್ಪು ಮೂರನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ 1 ಇಯರ್ ಆಗ್ತಾ ಬಂತು ನಾನು ಈ ಪೌಡರ್ನ ಮಾಡಿಕೊಂಡು, ಸ್ವಲ್ಪನೂ ಹಾಳಾಗಿಲ್ಲ. ಒಂದು ಸಲ ಮಾಡಿಟ್ಕೊಂಡ್ರೆ 1 ಇಯರ್ ಆದ್ರೂ ನಾವು ಯೂಸ್ ಮಾಡ್ಬೋದು ಈ ಪೌಡರ್ನ. 6ರಿಂದ 7 ಸ್ಪೂನಷ್ಟು ನಾನು ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಚೆನ್ನಾಗಿ ನೊರೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಕೊಬೇಕು. ಅನ್ಗೊನೆ ಸೊಪ್ಪು ಬಾಡಿಗೆ ತಂಪು, ಹಾಗೆ ಕೂದಲು ಬ್ಲ್ಯಾಕ್ ಆಗೋಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಕರ್ಬೇವಿನ ಸೊಪ್ಪು ಅಷ್ಟೇ ಕೂದಲು ಬ್ಲ್ಯಾಕ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ಬೇವಿನ ಸೊಪ್ಪು ಬಂದು ಏನೋ ಅಲರ್ಜಿ ಆಗದೆ ಇರೋ ಥರ, ಸ್ವೆಟ್ ಆದಾಗೆಲ್ಲ ಚಿಕ್ಕ ಚಿಕ್ಕ ಪಿಂಪಲ್ ಥರ ಆಗಿಬಿಡುತ್ತೆ. ಸೊ ಅದೆಲ್ಲನೂ ಕಂಟ್ರೋಲ್ ಮಾಡುತ್ತೆ. ಸೊ ಹಂಗಾಗಿ ಮೂರನ್ನು ಸೇರಿಸ್ಕೊಂಡು ನಾನು ಮಾನ್ವಿತಂಗೆ ಆಯಿಲ್ನ ಮಾಡ್ಕೊತೀನಿ. ನಾನಿದಕ್ಕೆ 4ರಿಂದ 5 ಎಸ್ಲು ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ಆಯಿಲ್ ಸ್ಮೆಲ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ 1 ಇಯರಿಂದ ನಾನು ಈ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಯೂಸ್ ಆಗ್ತಿದೆ, ಚೆನ್ನಾಗಿ ವರ್ಕ್ ಆಗ್ತಿದೆ ಅಂತ ನನಗೆ ಅನ್ನಿಸ್ತಿದೆ. ನಿಮಗೂ ಯಾರಿಗಾದ್ರೂ ಬೇಕಿದ್ದರೆ ಟ್ರೈ ಮಾಡಿ. ಇವಾಗ ಆಯಿಲ್ ಕಂಪ್ಲೀಟಾಗಿ ಸೊಪ್ಪೆಲ್ಲ ನೀಟಾಗಿ ಬೆಂದ್ಕೊಂಡಿದೆ. ಸೊ ಇವಾಗ ಆಫ್ ಮಾಡಿ ಅದು ಕಂಪ್ಲೀಟಾಗಿ ಕೂಲ್ ಆಗಬೇಕು. ಆಮೇಲೆ ನಾನು ಅದನ್ನು ಸೋಸ್ಕೊಳ್ತೀನಿ. ಕೂಲ್ ಆದಮೇಲೆ ನಾವು ಹಾಕಿರೋ ಪೌಡರೆಲ್ಲ ತಳಕ್ಕೆ ಕುತ್ಕೊಂಡಿರುತ್ತೆ. ನಮ್ಗೆ ಆಯಿಲ್ ಸೋಸ್ಕೊಳ್ಳೋಕೆ ಕೂಡ ಹೆಲ್ಪ್ ಆಗುತ್ತೆ. ನಾನಿವಾಗ ಒಂದು ಪ್ಲಾಸ್ಟಿಕ್ ಬಾಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದು ಬಿದ್ದೋಗ್ಬಾರ್ದು ಅಂತ ಒಂದು ರಿಬ್ಬನ್ ಸಪೋರ್ಟ್ ಕೂಡ ತೊಗೊಂಡಿದ್ದೀನಿ. ಅದು ಹಾಕಿದ್ರೆ ನಮಗೆ ಸೋಸೋಕ್ಕೆ ಈಸಿ ಆಗುತ್ತೆ. ಸೊ ಹಂಗಾಗಿ ಒಂದು ರಿಬ್ಬನ್ ಹಾಕ್ಕೊಂಡು ಆಯಿಲ್ನ ಅದರೊಳಗಡೆ ಹಾಕ್ಕೊಂಡು ಸಪ್ರೇಟ್ ಮಾಡ್ಕೊಳ್ತೀನಿ. ಒಂದೇ ಸಲ ಮಾಡಿ ಇಟ್ಕೊಳ್ಳಲ್ಲ ನಾನು, ಖಾಲಿ ಆದಂಗೆ ಖಾಲಿ ಆದಂಗೆ ಮಾಡ್ಕೊಳ್ತಾ ಇರ್ತೀನಿ. ಸೊ ಹಂಗಾಗಿ ಇವಾಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ. ಅಂದರೆ 1 ಮಂತು 2 ಮಂತಿಗೆ ಆಗೋಷ್ಟು ಮಾತ್ರ ಮಾಡ್ಕೊಂಡಿರ್ತೀನಿ. ನೋಡಿ, ಪೌಡರೆಲ್ಲ ಸಪ್ರೇಟ್ ಆಗಿದೆ. ಇದನ್ನು ಕೂಡ ವೇಸ್ಟ್ ಮಾಡಬೇಡಿ. ಸ್ನಾನ ಮಾಡೋಕ್ಕೆ ಮುಂಚೆ ಇದನ್ನು ಕೂಡ ಅಪ್ಲೈ ಮಾಡಿಕೊಂಡು 1-2 ಅವರ್ ಬಿಟ್ಬಿಟ್ಟು ನಾವು ಸ್ನಾನ ಮಾಡ್ಕೊಳ್ಬೋದು.
ಹಲೋ, ಯಾರು ನೀವು? ಅಂದ್ರೆ ಯಾರು? ಯಾವ ಅಂಕಲ್ ನೀವು? Harish uncle, Shirish uncle, ಶಿರೀಶ್ ಅಂಕಲ್. ಓ, ಶಿರೀಶ್ ಅಂಕಲ್ ಡಾಕ್ಟ್ರಾ ನೀವು? ಹೌದಾ? ನಮ್ದು ರಿತು ಬಂದಿತ್ತ ಮೊನ್ನೆ ಹಾಸ್ಪಿಟಲ್ಗೆ. ಏನು ಮಾಡಿದ್ರಿ? ಇಂಜೆಕ್ಷನ್ ಕೊಟ್ಟು ಏನು ಮಾಡಿದ್ರಿ? ಆಪ್ರೇಷನ್ನೇ ಮಾಡ್ಬಿಟ್ರಾ? ಹೌದಾ?
ಇದು ಕೊಟ್ಕೊಂಡು ಅವತ್ತು ಹಿಂಗ್ ಮಲ್ಕೊಳಕ್ ಹೋಗ್ದಮ್ಮಂತ
ಹಾಂ ಹಾಂ.
ನನ್ನ ಮುದ್ದು ಬೊಂಬೆ.
ಯಾರು ನಿನ್ನ ಮುದ್ದು ಬೊಂಬೆ? ಕತೆ ಕತೆ.
ನಾನು ಡಾಕ್ಟರು.
ನೀವು ಡಾಕ್ಟರಾ? ಏನು ಡಾಕ್ಟರ್ ನಿಮ್ಮ ಹೆಸರು? ಶಿರೀಶ್ ಅಂಕಲ್ಲ? ಎಲ್ಲಿ ಡಾಕ್ಟ್ರೆ ನೀವು MBBS ಮಾಡಿದ್ದು?
ಮನೆ.
ಮನೆಯಲ್ಲೇ ಮಾಡ್ಬಿಟ್ರಾ ಡಾಕ್ಟ್ರೆ? ಹಾಂ, ಪೇಷಂಟ್ ಬರ್ತಾರೆ ಡಾಕ್ಟ್ರೆ ನಿಮ್ಮ ಹತ್ರನೂ? ಹೌದಾ? ಎಂಥ ಪೇಷಂಟ್ ಬರ್ತಾರೆ? ಹಾಂ, ನಾರ್ಮಲ್ ಪೇಷಂಟ್ ಬರ್ತಾರಾ? ಹೌದಾ? ಹೆಲ್ದಿಯಾಗಿರೋರು ಮಾತ್ರ ಬರ್ತಾರೆ ಹಂಗಾದ್ರೆ. ಓಕೆ ಓಕೆ, ನಾವು ಬರ್ಬೋದಾ ನಿಮ್ಮ ಹತ್ರ? ಕೆಮ್ಮಿಗೆ ಏನು ಮೆಡಿಸಿನ್ ಕೊಡ್ತೀರಾ ಡಾಕ್ಟ್ರೆ? ಅದೇ ಏನು ಕೊಡ್ತೀರಾ ಡಾಕ್ಟ್ರೆ? ಹಾಂ, ಚಿಪ್ಸು? ಹೌದಾ? ನೆಗಡಿ ಆದರೆ ಏನು ಕೊಡ್ತೀರಾ ಡಾಕ್ಟ್ರೆ? ಹಾಂ, ನೆಗಡಿಗೆ ಏನು ಕೊಡ್ತೀರಾ ಡಾಕ್ಟ್ರೆ? ಮೆಡಿಸಿನ್ ಕೊಡ್ತೀರಾ? ಸರಿ ಸರಿ, ಆಯ್ತು, ಬರ್ತೀವಿ, ನಿಮ್ಮ ಹತ್ರನೇ ಬರ್ತೀವಿ, ಎಲ್ಲೂ ಹೋಗಲ್ಲ. ಏನಪ್ಪ? ಎಲ್ಲಿ? ಕಮೋಡಲ್ಲ, ಬೇಡ, ಕೆಳಗೆ ಮಾಡೋಗ.
ಮತ್ತೆ ಸಿಪ್ಪೆ ಎಲ್ಲ ಬೇಯಿಸಕ್ಕಾಗ್ತೀಯಾ?
ಟೊಮೊಟೊ ಮತ್ತು ಬೇಳೆ ಹಾಕಿ ಸಾಂಬಾರು ಮಾಡ್ತಾ ಇದ್ದೀನಿ. ಅಮ್ಮ ಬಂದಾಗ ಮುದ್ದೆ ಮಾಡಿಕೊಡ್ಬೇಕು. ದಾಬಸ್ಪೇಟೆ ಬಿಟ್ಟಿದ್ದಾರಂತೆ, ಫೋನ್ ಮಾಡಿದ್ದೆ. ಸೊ ಅವ್ರು ಬರೋಷ್ಟರಲ್ಲಿ ಸಾಂಬಾರು ಅನ್ನ ಎಲ್ಲ ಮಾಡಿಟ್ರೆ ಬಂದಾಗ ಮುದ್ದೆ ಮಾಡ್ಕೊಳ್ತೀನಿ.
ಕವರ್ನ ಇಕ್ಬಿಟ್ಟಿದ್ಯಾ? ಹಸಿ ಕಸು.
ನೀನು ಕವರ್ ಮೇಲೆ ಹಾಕ್ ಬಂದ?
ನಾನೇನೋ ಇಲ್ಲ ಅಂತ
ಬಂದೆ ಮಗ್ನೆ.
ಮಾನ್ವಿತಾ ಇವಾಗ ಅವಳೇ ಊಟ ಮಾಡೋದನ್ನ ಕಲ್ತ್ಕೊಂಡಿದ್ದಾಳೆ. ಧೃತುಗೆ ಊಟನ ಹಾಕ್ಕೊಂಡಿದ್ದೀನಿ, ಅನ್ನ ಸಾಂಬಾರು ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದೀನಿ. ಊಟ ಮಾಡಿಸ್ಬಿಟ್ಟು ಮಿಕ್ಕಿದ ಕೆಲಸಗಳನ್ನ ಮಾಡ್ಕೊಳ್ಬೇಕು. ಅಮ್ಮ ಬರೋಷ್ಟರಲ್ಲಿ ಮಿಕ್ಕಿದ್ದೆಲ್ಲ ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಮುಗಿಸ್ಕೊಳ್ಳೋಣ, ಸಂಜೆ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಬೇಗ ಬೇಗ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗನಿಗೆ ನಿದ್ದೆ ಬಂತು ಅಂತಂದರೆ ನಾನೇ ಇರಬೇಕು ಮಲಗ್ಸೋಕ್ಕೆ ಅಂತ ಏನಿಲ್ಲ, ಆರಾಮಾಗಿ ಅವನ ಪಾಡಿಗೆ ಅವನು ಮಲ್ಕೊತಾನೆ. ಇವಾಗ ನಿದ್ದೆ ಸ್ಟಾರ್ಟ್ ಆಗಿದೆ ಅವನಿಗೆ, ಅದಕ್ಕೇ ಸೋಫಾ ಮೇಲೆ ಮಲ್ಕೊಂಡಿದ್ದಾನೆ, ಅವನೇ ಮಲ್ಕೊಂಡು ಬಿಡ್ತಾನೆ.
ಎಲ್ಲ ಕೆಲಸನೂ ಮುಗೀತು. ಅಮ್ಮ ಇನ್ನೇನು ಬರ್ತಾರೆ, ಸೊ ಹಂಗಾಗಿ ಮುದ್ದೆ ಮಾಡಿಡೋಣ ಅಂತೇಳ್ಬಿಟ್ಟು ಮುದ್ದೆಗೆ ಇಟ್ಟಿದ್ದೀನಿ. ಮುದ್ದೆ ಮಾಡಿಟ್ಟರೆ ಇನ್ನು ಯಾವ ಕೆಲಸನೂ ಇರಲ್ಲ. ಸೊ ಅಮ್ಮ ಊಟ ಮಾಡ್ಕೊಂಡಿದ್ದಾದಮೇಲೆ ಸಂಜೆ ನಮ್ಮ ಮನೆಯವ್ರು ಕೂಡ ಬೇಗ ಬರ್ತೀನಿ ಅಂತ ಹೇಳೋರೆ. ಸೊ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬರಬೇಕು, ಏನು ಹೇಳ್ತಾರೆ ಕೇಳ್ಕೊಂಡು ಬರಬೇಕು. ಅಮ್ಮಂಗೆ ಎಲ್ಲ ಹಲ್ಲುಗಳು ಕೂಡ ಶೇಕ್ ಆಗುತ್ತೆ, ಒಂದು 2-3 ಅಷ್ಟೇ ಚೆನ್ನಾಗಿದ್ದಾವೆ. ಸೊ ಹಂಗಾಗಿ ತೆಗೆಸ್ಬಿಟ್ಟು ಹೊಸ್ದಾಗಿ ಹಾಕ್ಸ್ಬಿಡೋಣ ಸೆಟ್ಟು ಅಂತ ಅನ್ಕೊತಾ ಇದ್ದೀವಿ. ಆದರೆ ಊರಲ್ಲೇ ತೋರಿಸ್ಬೋದಾಯಿತು, ಅಮ್ಮನ್ನ ಹೊರ್ಡ್ಸೋದು ಸಿಕ್ಕಾಪಟ್ಟೆ ಕಷ್ಟ, ಅಮ್ಮ ಹೊರಡಲ್ಲ ಹಂಗೆಲ್ಲ. ಸೊ ಹಂಗಾಗಿ ಮನೆ ಚೇಂಜ್ ಮಾಡ್ತಾಯಿದ್ದೀವಿ ಅಂತ ಸುಳ್ಳು ಹೇಳಿ ಕರ್ಸ್ಕೊತಾ ಇದ್ದೀವಿ. ಹಲ್ಲು ನೋವಿಗೆ ಅಮ್ಮ ಮುದ್ದೆ ಬಿಟ್ಟು ಬೇರೆ ಏನೂ ತಿನ್ನಲ್ಲ, ಅನ್ನ ಕೂಡ ತಿನ್ನಲ್ಲ. ಸೊ ಹಂಗಾಗಿ ಅಲ್ಲಿ ಹಾಕ್ಸ್ಬಿಡೋಣ ಅಂತೇಳಿ ಎಲ್ಲರೂ ಮಾತಾಡಿಕೊಂಡು ಕರ್ಸ್ಕೊತಾ ಇದ್ದೀವಿ ಅಮ್ಮನ್ನ.
ನೀರು ಅಮ್ಮ ನೀರು. ಅಯ್ಯೋ, ಮನ್ಸು ಹೇಳ್ತೆ ಪಾಪ, ಮನ್ಸು ಹೇಳ್ತೆ ಪಾಪ. ಕಣ್ಬಿಡು. ಕಣ್ಣ ರೆಡ್ಗಾಯ್ತು.
ಆಟ ಆಡ್ಕೊಂಡು ಆಡ್ಕೊಂಡು ಸೋಫಾ ಮೇಲೇ ಮಲ್ಕೊಂಡ. ನಾನು ಹೇಳಿದ್ನಲ್ಲ, ನಾನು ಕೇಳೋದೇ ಇಲ್ಲ ಅವನು, ನಿದ್ದೆ ಬಂತಂದರೆ ಅವ್ನ ಪಾಡಿಗೆ ಅವ್ನು ಆರಾಮಾಗಿ ಮಲ್ಕೊತಾನೆ. ಅಮ್ಮಾರು ಬಂದಾಗ 4 o'clock ಆಗಿತ್ತು, ಅವರು ಕೂಡ ಬಂದರು.
ಪ್ಯಾಕೆ ಮಾಡಿಲ್ಲ ಏನು?
ಮಾಡ್ಬೇಕಣ, ಒಬ್ಬಳೇ ಎಷ್ಟು ಮಾಡೋಣ ಹೇಳು.
ನಾನು ತುಂಬಿಸ್ತೀನಿ.
ಕುಕ್ಕ ಕುಕ್ಕ ಸುಧಾರ್ಸ್ಕೆ ಆಮೇಲೆ ನೋಡಿ.
ಹೋಗೋದು ಗೊತ್ತೈತೆ ನಿಮ್ದು ಐಡಿಯಾ ಎಲ್ಲ ನನಗೆ. ಬಸ್ ಹತ್ತಿದ ಮೇಲೆ ಗೊತ್ತಾಯ್ತು.
ಯಾರು ಹೇಳಿದ್ದು? ಏನು ಹೇಳಿರು?
ಹಾಂ,
ಬಾ ನಡಿ, ಚೀಲ ತಕ್ಕೊಡ್ತೀನಿ ತುಂಬು.
ಸುಳ್ಳು ದಿಕ್ವ ಪಾಪ, ಸುಳ್ಳ ದಿಕ್ ಪಾಪ, ಮನೆ ಖಾಲಿ ಮಾಡೋದು
ಏನು ಸುಳ್ಳು? ಸಂಜೆ ಮನೆ ತೋರ್ಸಕ್ಕೆ ಕರ್ಕೊಂಡು ಹೋಗ್ತೀನಲ್ಲ, ಅವಾಗ ಗೊತ್ತಾಗ್ತದೆ.
ಏನಪ್ಪ ಸುಳ್ಳ? ಹಾಂ, ನಿಜನಾ?
ನಿಜ.
ಸರಿ, ನಮ್ಮ ಪಾಪ ಹೇಳು ಅಂದರೆ ನಿಜ.
ಏನದು
ಇದೇನಮ್ಮ ಇದು?
ಓಪನ್ ಮಾಡಿ ನೋಡು.
ಮನೆ ಖಾಲಿ ಮಾಡಿದ ಮೇಲೆ ನಾನು ಹೊಸ್ಲು ಬಿಟ್ಟು ಆಚೆ ಕಾಲು ತೆಗಿಯೋದು. ಊರಿಗೆ ಹೋಗ್ಬೇಕಾದ್ರೆ ಹೊಸ್ಲು ಬಿಟ್ಟು ಆಚೆ ಕಾಲು ತೆಗಿಯೋದು.
ನಿಂಗೆ ಯಾಕೆ ಸಂಜೆ ಮನೆ ತೋರಿಸ್ಬೇಕು ತಾನೆ? ನಡಿ ನೋಡ್ಕೆಂಬ. ನಾಳೆಗೆ ಮಾಡೋಕೆ ಮಾಡಿದ್ದು ಅವ್ರೇನೋ ಓನರು ಪೇಂಟ್ ಮಾಡಿಸ್ಬೇಕು ಕೆಳಕ್ಕೆಲ್ಲವ ಅಂದರು.
ನನ್ನಡೆಗೂ
ಸೊ ನಿಂಗೆ ಮನೆ ತೋರಿಸಿದ ಮೇಲೆ ಆಣೆ ಭಾಷೆ ಯಾಕೆ?
ಬೇಡ. ಆಣೆ ಆಣೆ ಮಾಡಿದರೆ ಇವನು ಆಣೆ ಹಾಕ್ತೀನಿ ಅಂತ.
ನಾನು ಅವರ ಅಂಟು ನಾನು ಇಕ್ಕಲ್ಲ.
ಅಮ್ಮಂಗೆ ಮನೆಗೆ ಬರೋಷ್ಟರಲ್ಲಿ ಆಲ್ಮೋಸ್ಟ್ ಗೊತ್ತಾಗೋಗಿತ್ತು ಇವರು ಮನೆ ಚೇಂಜ್ ಮಾಡ್ತಿಲ್ಲ ಅಂತ. ಬಟ್ ಏನಕ್ಕೆ ಅಂತ ರೀಸನ್ ಮಾತ್ರ ಗೊತ್ತಿರಲಿಲ್ಲ, ಏನು ಕರ್ಕೊಂಡು ಹೋಗ್ತಿದ್ದಾರೆ ಅಂತ. ಸೊ ಬಂದಮೇಲೆ ಅಮ್ಮಂಗೆ ಬರೋಕ್ಕೆ ಮುಂಚೆನೇ ಫೋನ್ ಮಾಡಿ ಹೇಳಿದ್ಲು, ಚೌಕ ಬರ ಆಡೋಕ್ಕೆ ಹುಣಸೆ ಬೀಜ ಎಲ್ಲ ತೊಗೊಂಡು ಬರವಂತ. ಊರಿಂದನೇ ಎಲ್ಲ ತೊಗೊಂಡು ಬಂದಿತ್ತು. ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಕ್ಕೂ ಬಿಡಲಿಲ್ಲ ನಮ್ಮಮ್ಮನ್ನ ಮಾನ್ವಿತಾ. ಚೌಕ ಬರ ಆಡ್ಕೊಂಡು ಕೂತಿದ್ದಾಳೆ. ಅಮ್ಮಂಗೆ ಕಾಫಿ ಮಾಡಿಕೊಟ್ಟೆ, ಮಾನ್ವಿತಂಗೆ ಹಾಲು ಕಾಸು ಕೊಟ್ಟಿದ್ದೆ. ಹಾಲಿಗೆ ನಾನು ಮಾನ್ವಿತಂಗಾಗಲಿ ಧೃತಗಾಗಲಿ ಸಕ್ಕರೆನ ಹಾಕಲ್ಲ, ಸ್ವಲ್ಪ ತುಪ್ಪ ಹಾಕ್ಕೊಟ್ರೆ ಇಷ್ಟಪಟ್ಟು ಕುಡಿತಾಳೆ. ಸೊ ತುಪ್ಪ ಹಾಕಿ ಕೊಟ್ಟಿದ್ದೆ, ಕುಡ್ಕೊಂಡು ಇಬ್ಬರೂ ಆಟ ಆಡ್ತಿದ್ದಾರೆ. ನಮ್ಮಮ್ಮನೂ ಒಂದು ರೌಂಡ್ ಗಿಡಗಳೆಲ್ಲ ನೋಡ್ತು ಏನೇನು ಹಾಕಿದ್ದಾಳೆ ಅಂತ. ಒಂದೇ ಒಂದು ಸೊಪ್ಪು ಹುಟ್ಟಿದೆ, ಬೇರೆ ಪಾಟಲ್ಲಿ ಹಾಕಿದ್ದೆ, ಈ ಪಾಟಲ್ಲಿ ಹಾಕಿರಲಿಲ್ಲ. ಈ ಪಾಟಲ್ಲಿ ಹೆಂಗೆ ಬಂತ ಗೊತ್ತಿಲ್ಲ, ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ ಅಮ್ಮ ಕೂಡ ನೋಡ್ತಾಯಿದ್ರು ಅದನ್ನು. ಮೇಲ್ಗಡೆ ಬಟ್ಟೆ ಎತ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಬಟ್ಟೆ ಕೂಡ ಚೆನ್ನಾಗಿ ಒಣಗಿಕೊಂಡಿತ್ತು, ತೊಗೊಂಡು ಬಂದು ಫೋಲ್ಡ್ ಮಾಡಿಟ್ರೆ ಅದೊಂದು ಕೆಲಸ ಮುಗಿಯುತ್ತೆ. ಸೊ ಹಂಗಾಗಿ ಇನ್ನೂ ಟೈಮ್ ಇತ್ತು ಹಾಸ್ಪಿಟಲ್ಗೆ ಹೋಗೋಕ್ಕೆ. ಟೆರೆಸ್ ಮೇಲ್ಗಡೆ ಹೋಗ್ತಾ ಇದ್ದೀವಿ ಬಟ್ಟೆನ ಎತ್ಕೊಂಡು ಬರೋಕ್ಕೆ. ಸಂಜೆ ಏನಾದರೂ ಸ್ವೀಟ್ ತಿನ್ಬೇಕನ್ನಿಸ್ತು, ಸೊ ಕೇಕ್ ತರಿಸ್ಕೊಂಡೆ ನಾನು. ಮಾನ್ವಿತಾ ಬೆಣ್ಣೆ ಬಿಸ್ಕೆಟ್ ತರಿಸ್ಕೊಂಡಿದ್ದಾಳೆ, ಸೊ ತಿನ್ಕೊಂಡು ಕೂತಿದ್ದೀವಿ. ಅದಾದಮೇಲೆ ಅಮ್ಮ ಊರಿಂದ ಏನೇನೋ ತೊಗೊಂಡು ಬಂದಿದ್ರು, ಅದೆಲ್ಲ ಎತ್ತಿಡ್ತಾ ಇದ್ದಾರೆ. ಕರ್ಬೇವಿನ ಸೊಪ್ಪು ಮತ್ತು ನಿಂಬೆಹಣ್ಣು, ಸ್ವಲ್ಪ ಮಾವಿನಕಾಯಿ ಇತ್ತಂತೆ, ಅದನ್ನು ಕೂಡ ತೊಗೊಂಡು ಬಂದಿತ್ತು. ಮಿಕ್ಕಿದ ತೆಂಗಿನಕಾಯಿ ಜಾಸ್ತಿ ಏನೂ ತೊಗೊಂಡು ಬಂದಿಲ್ಲ, ಅವ್ರ ಕೈಲಿ ತೊಗೊಂಡು ಬರೋಕ್ಕಾಗಲ್ಲ. ನಾನು ತೋತಾಪುರಿ ಮಾವಿನಕಾಯಿ ತೊಗೊಂಡು ಬರೋಕ್ಕೆ ಹೇಳಿದ್ದೆ, ತಿನ್ನಂಗಾಗಿತ್ತು. ಹಂಗೆ ಚಿತ್ರಾನ್ನ ಮಾಡೋಕ್ಕೆ ನಮ್ಮ ಮನೆಯವರಿಗೆ ಮಾವಿನಕಾಯಿ ಚಿತ್ರಾನ್ನ ಇಷ್ಟ, ಸೊ ಹಂಗಾಗಿ ಅದನ್ನು ಕೂಡ ತರಿಸ್ಕೊಂಡಿದ್ದೆ. ಸೊ ಇದಿಷ್ಟು ಊರಿಂದ ತೊಗೊಂಡು ಬಂದಿರೋದು. ಫೈನಲಿ ಅಮ್ಮನ ಹಾಸ್ಪಿಟಲ್ಗೆ ಹೊರಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಈ ಒಂದು ವೀಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಮರಿದೇನೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Thank you.